ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರಿನ ಸ್ನೇಹ ಸಂಗಮ ಬ್ಯಾಂಕ್ ಆವರಣದಲ್ಲಿ ಅಖಿಲ ಭಾರತ ಲಿಂಗಾಯತ ವೀರಶೈವ ಮಹಾಸಭಾದ ನೂತನ ಕಾರ್ಯನಿರ್ವಾಹಕ ಸಮಿತಿ ಅಧ್ಯಕ್ಷರು ಹಾಗೂ ಸಮಿತಿಯ ಸದಸ್ಯರಿಗೆ ಕಾರ್ಯಕಾರಿ ಮಂಡಳಿಗೆ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ತುಮಕೂರಿನ ಸಿದ್ಧಗಂಗಾ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಟಿ.ಕೆ. ನಂಜುಂಡಪ್ಪ ಕಾರ್ಯಕ್ರಮ ಉದ್ಘಾಟಿಸಿದರು. ಯಾವುದೇ ಒಂದು ಸಮುದಾಯದ ಯುವಜನತೆ ಆರ್ಥಿಕವಾಗಿ ಸದೃಢವಾಗಿದ್ದರೆ, ಶೈಕ್ಷಣಿಕವಾಗಿ ಪ್ರಬುದ್ಧರಾಗಿದ್ದರೆ ಅಂತಹ ಸಮಾಜ ಮಾತ್ರ ಸಮಗ್ರವಾಗಿ ಏಳಿಗೆ ಹೊಂದಲು ಸಾಧ್ಯ ಎಂದು ತುಮಕೂರಿನ ಸಿದ್ಧಗಂಗಾ ವಿದ್ಯಾಸಂಸ್ಥೆ ಕಾರ್ಯದರ್ಶಿ ಟಿ.ಕೆ. ನಂಜುಂಡಪ್ಪ ತಿಳಿಸಿದರು. ಅವರು ನಗರದ ಸ್ನೇಹ ಸಂಗಮ ಬ್ಯಾಂಕ್ ಆವರಣದಲ್ಲಿ ನಡೆದ ಅಖಿಲ ಭಾರತ ಲಿಂಗಾಯತ ವೀರಶೈವ ಮಹಾಸಭಾದ ನೂತನ ಕಾರ್ಯನಿರ್ವಾಹಕ ಸಮಿತಿಯ ಅಧ್ಯಕ್ಷರು ಹಾಗೂ ಸಮಿತಿಯ ಸದಸ್ಯರಿಗೆ ಕಾರ್ಯಕಾರಿ ಮಂಡಳಿಗೆ ಪ್ರಮಾಣ ಪತ್ರ ನೀಡುವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ನೂತನವಾಗಿ ಮಹಾಸಭೆಗೆ ಆಯ್ಕೆಯಾಗಿರುವ ಎಲ್ಲ ಸದಸ್ಯರು ಯುವಜನರಿಗೆ ಮಾರ್ಗದರ್ಶನವಾಗುವಂತಹ ಕಾರ್ಯಕ್ರಮಗಳನ್ನು ರೂಪಿಸಬೇಕು. ಅಶಕ್ತರಿಗೆ ಆಸರೆ, ಮಹಿಳೆಯರಿಗೆ ಆತ್ಮವಿಶ್ವಾಸ ಮೂಡಿಸುವಲ್ಲಿ ಮಹಾಸಭಾದ ಕಾರ್ಯಗಳು ನಿರಂತರವಾಗಿ ನಡೆಯಬೇಕು ಎಂದು ಕರೆ ನೀಡಿದರು.
ಇನ್ನು ಅನೇಕ ದೇವಾನ್ ದೇವತೆಗಳು ನಮ್ಮ ಸಮಾಜದಲ್ಲಿ ನಾವುಗಳು ಅವರ ಆಶೀರ್ವಾದಗಳನ್ನು ಪಡೆಯಲಿಕ್ಕೆ ನಾವು ಪಡಿತಾ ಇದ್ದೇವೆ. ಆದರೆ ಇದನ್ನು ಮನಗಂಡಂತಹ ಹಾನಗಲ್ ಕುಮಾರಸ್ವಾಮಿಗಳವರು ಇದು ಕೇವಲ ವಚನ ಸಾಹಿತ್ಯದಲ್ಲಿ ನಿಂತಿದೆ, ಶರಣ ಸಾಹಿತ್ಯದಲ್ಲಿ ನಿಂತಿದೆ, ಇದು ಸಮಾಜಕ್ಕೆ ಹೆಚ್ಚಿನ ಉಪಯೋಗ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅದನ್ನು ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ರು. ಈ ಸಂಸ್ಥೆ ಸ್ಥಾಪನೆ ಆದ ನಂತರ ಎಲ್ಲ ಜಿಲ್ಲೆ, ರಾಜ್ಯ, ದೇಶಗಳಲ್ಲಿ ಕೂಡ ಈ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಚಟುವಟಿಕೆಯನ್ನು ನಡೆಸ್ತಕ್ಕಂಥದ್ದು ಕಾಣ್ತಾ ಇದ್ದೇವೆ. ಆದರೆ ಹಾನಗಲ್ ಕುಮಾರಸ್ವಾಮಿಗಳವರ ಅವರ ಅನಿಸಿಕೆ, ಅವರ ಇಷ್ಟದಂತೆ ಸಮರ್ಪಕವಾಗಿ ಇದರ ಕಾರ್ಯಚಟುವಟಿಕೆ ಆಗ್ತಾ ಇಲ್ಲ ಅಂತಕ್ಕಂಥದ್ದು ನನಗೆಲ್ಲೋ ಒಂದು ಭಾವನೆ ಬರ್ತಾ ಇದೆ. ಕಾರಣ ಆದರೂ ಇಷ್ಟೇ, ನಮ್ಮಲ್ಲಿ ಸಂಘಟನೆಯ ಕೊರತೆ ಆದಾಗ ಇಂಥ ಕೊರತೆಗಳು ಕಾಣ್ಬರ್ತದೆ.
ವಿಶ್ವಗುರು ಬಸವಣ್ಣನವರು ವಚನ ಸಾಹಿತ್ಯವನ್ನು ಸಂಪಾದನೆ ಮಾಡಿದ್ರು, ಶರಣ ಸಾಹಿತ್ಯವನ್ನು ಸಂಪಾದನೆ ಮಾಡಿದ್ರು. ಆದರೆ ಅವೆಲ್ಲವೂ ಕೂಡ ಗ್ರಂಥಗಳಲ್ಲಿ ಉಳ್ಕೊಂಡ್ಬಿಟ್ಟಿದೆ. ಇದು ನಮ್ಮ ಸಮಾಜದ ಸದಸ್ಯರು ಮಾತ್ರ ಅಲ್ಲದೆ ಸಮಾಜದ ಪ್ರತಿಯೊಬ್ಬರಿಗೂ ಕೂಡ ಇದು ತಲುಪಕ್ಕಂಥ ಕೆಲಸ ಈ ಅಖಿಲ ಭಾರತ ವೀರಶೈವ ಮಹಾಸಭಾದವರು ಮಾಡಬೇಕಾಗಿತ್ತು. ಎಲ್ಲೋ ಒಂದು ಲೋಪ ಕಾಣ್ತಾ ಇದೆ ಅಂತ ನನ್ನ ಅನಿಸಿಕೆಯನ್ನು ನಾನು ಮಾತಾಡ್ತಾ ಇದ್ದೇನೆ.
ನೂತನ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಎಸ್ ಪರಮೇಶ್ ಮಾತನಾಡಿ, ಜಿಲ್ಲೆಯ ಎಲ್ಲ ಮಹಾಸಭಾದ ಬಂಧುಗಳು ಬಹಳಷ್ಟು ನಿರೀಕ್ಷೆಯಿಂದ ಗೊಂದಲದ ನಡುವೆಯೂ ನನಗೆ ಮತ ನೀಡಿ ಅವಕಾಶ ನೀಡಿದ್ದಾರೆ. ಸಂಘಟನಾತ್ಮಕ ದೃಷ್ಟಿಕೋನದಿಂದ ಅತ್ಯಂತ ಕ್ರಿಯಾಶೀಲ ಸಮಿತಿ ನಿರ್ಮಾಣವಾಗಿದ್ದು, ಇಡೀ ರಾಷ್ಟ್ರದಲ್ಲಿ ಹೆಸರುಗಳಿಸುವಂತಹ ಕಾರ್ಯಕ್ರಮಗಳನ್ನು ರೂಪಿಸಿ ಹಗಲಿರುಳು ದುಡಿಯುವುದಾಗಿ ತಿಳಿಸಿದರು.
ಇದರ ನಮ್ಮ ಒಂದು ಕಾರ್ಯ ಪ್ರಾರಂಭ ಆಗೋದಕ್ಕೆ ಇನ್ನೂ ರಾಜ್ಯದಿಂದ ನಮಗೆ ಆದೇಶಗಳು ಬರಬೇಕು. ನನಗನ್ಸುತ್ತೆ ಇನ್ನೂ ಒಂದೂವರೆ ತಿಂಗಳು ಆದಮೇಲೆ ರಾಜ್ಯದ ಚುನಾವಣೆ ಇದೆ, ಅದಾದಮೇಲೆ ರಾಷ್ಟ್ರದ ಚುನಾವಣೆ. ಸೆಪ್ಟೆಂಬರ್ 15 ಆದಮೇಲೆ ನಮ್ಮ ರಾಜಶೇಖರ್ ಸರು ಮತ್ತು ನಟರಾಜ್ ಸರ್ ಅವರು ನಮಗೆ ಯಾವ ರೀತಿ ಆದೇಶ ಮಾಡ್ತಾರೆ, ಯಾವ ರೀತಿ ಕಾರ್ಯಗಳನ್ನು ಮಾಡಬೇಕು ಅಂತ ಅನ್ನೋದು ಅವರೇನು ನಮ್ಮ ಕಾರ್ಯರೂಪಗಳನ್ನು ಕೊಡ್ತಾರೆ, ಅದರ ಪ್ರಕಾರ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ನಮ್ಮ ಸಮಾಜಕ್ಕೆ ಏನು ಬೇಕು ಅನ್ನೋದನ್ನು ಮೊದಲು ನಮ್ಮೆಲ್ಲ ಹಿರಿಯರ ಜೊತೆ ಒಂದು ಚಿಂತನೆ ಮಾಡಿ, ಅವ್ರ ಜೊತೆ ಒಂದು ಎಲ್ಲರನ್ನೂ ಕೂಡಿಸ್ಕೊಂಡು ಅವರ ಒಂದು ಅನಿಸಿಕೆಗಳು ಮತ್ತು ಅವರ ಮುಂದೆ ಆಲೋಚನೆಗಳು ಏನಿದ್ದಾವೆ ಅದನ್ನೆಲ್ಲನೂ ನಾವು ತಿಳ್ಕೊಂಡು ನಮ್ಮ ಈ ಒಂದು ಐದು ವರ್ಷದ ಏನು 5 ವರ್ಷದಲ್ಲಿ ನಾವು ಏನೇನು ನಮ್ಮ ಸಮಾಜಕ್ಕೋಸ್ಕರ ಯಾವ್ಯಾವ ರೀತಿ ನಾವು ಕಾರ್ಯಗಳನ್ನು ಮಾಡಬೇಕು, ಸಮಾಜದ ಏಳಿಗೆಗೆ ಮತ್ತು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ವರ್ಗದವರಿಗೂ ನಾವು ಯಾವ್ಯಾವ ರೀತಿ ಕಾರ್ಯಕ್ರಮಗಳನ್ನು ಮಾಡಬೇಕು ನಮ್ಮ ಅನ್ನೋದನ್ನು ಒಂದು ನಾವು ಕಾರ್ಯರೂಪ ಮಾಡಿಕೊಂಡು ಅದನ್ನು ನಾನಂತೂ ಮಾಡೋದಕ್ಕೆ ಮನಸ್ಸಿಚ್ಛೆಯಾಗಿ ಮನಸ್ಫೂರ್ತಿಯಾಗಿ ನಾನು ಆ ಕೆಲಸನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ನಮಗೆ ಜನಗಳು ಹೇಳ್ತಿರ್ತಾರೆ ಭಾಳ ಕಷ್ಟ, ಸಮಯ ಮಾಡಿಕೊಂಡು ಡಾಕ್ಟ್ರು ಮಾಡೋಕ್ಕಾಗಲ್ಲ, ಅವ್ರು ಅಷ್ಟೊಂದು ಬ್ಯುಸಿ ಇರ್ತಾರೆ, ಹೆಂಗೆ ಮಾಡ್ತಾರೆ ಹೆಂಗೆ ಮಾಡ್ತಾರೆ ಅಂತ ಹೇಳ್ತಾರೆ. ಆದರೆ ನಾವು ಚುನಾವಣೆ ಸಮಯದಲ್ಲಿ, ನಮ್ಮದು ಚುನಾವಣೆ ಆದಾಗ ನಾನು ಒಂದು ಹಳ್ಳಿಗೆ ಎಲ್ಲ ಹೋದಾಗ ಅಲ್ಲಿ ಹೇಳ್ತಾ ಇದ್ರು, ಮನಸ್ಸಿದ್ದವ್ರಿಗೆ ಮನಸ್ಸಿದ್ರೆ ಮಾರ್ಗ, ಎಲ್ಲರೂ ಮಾಡ್ಬೋದು, ಹನ್ನೊಂದು ಕೆಲಸ ಮಾಡೋರ್ಗೆ ಇನ್ನೊಂದು ಕೆಲಸ ಏನು ಇಲ್ಲಿ ಕಷ್ಟ ಆಗಲ್ಲ, ನೀವು ಮಾಡ್ತೀರಾ ಅಂತ ಹೇಳ್ತಾ ಇದ್ರು. ಅದೇ ರೀತಿ ನಾವು ನಮ್ಮ ಎಲ್ಲ ಹಿರಿಯರು, ನಮ್ಮ ಸಮಾಜದ ಎಲ್ಲ ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ಎಲ್ಲರ ಒಂದು ಅನಿಸಿಕೆಗಳು ಅವ್ರದ್ದೇನಿದೆ ಅದನ್ನೆಲ್ಲನೂ ನಾವು ತಗೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜನ ಕಟ್ಟುವಂಥ ಕೆಲಸನೇ ಮಾಡೋಣ. ಯಾವುದೇ ರೀತಿಯಾಗಿ ಈಗ ನಟರಾಜ್ ಸರ್ ಹೇಳಿದ್ರು 105 ಪಂಗಡಗಳಿದ್ರೂ ನಾವು ಒಂದಾಗಿರ್ಬೇಕು ಅಂತ ಅನ್ನೋದು, ಕಟ್ಟುವಂಥ ಕೆಲಸ ಮಾಡೋಣ, ಒಡೆಯುವಂಥ ಕೆಲಸ ನಾವು ಮಾಡಬಾರ್ದು. ಅದನ್ನು ಯಾರು ಆ ವಿಚಾರನ ಯಾರು ನಾವು ಮನಸ್ಸಿನಲ್ಲಿ ಇಟ್ಕೊಳ್ಳೇಬಾರ್ದು ಅಂತ ನಾನಂತೂ ಭಾವಿಸಿದ್ದೀನಿ. ಈಗ ಒಂದು ಏನಂದ್ರೆ, ನಮ್ಮ ಒಂದೊಂದು ಕುಟುಂಬದ್ದು ಒಂದೊಂದು ರೀತಿ ನೀತಿಗಳು ಮತ್ತು ನಮ್ಮ ಆಚಾರ ವಿಚಾರಗಳು ಮತ್ತು ನಮ್ಮ ಸಂಸ್ಕಾರಗಳು ಒಂದೊಂದು ಕುಟುಂಬಕ್ಕೂ ಒಂದೊಂದು ಇರುತ್ತೆ. ನಾವು ಒಂದೊಂದು ಪಂಗಡ ಅಂತಲ್ಲ, ಒಂದೊಂದು ಕುಟುಂಬದವ್ರದ್ದು ಒಬ್ಬೊಬ್ಬರದ್ದು ಒಂದೊಂದು ಥರ ಆಚರಣೆಗಳಿರುತ್ತೆ. ನಾವು ಅವೇನಿದ್ರು ನಮ್ಮ ಕುಟುಂಬದ್ದು ನಮ್ಮ ಪಂಗಡದ್ದು ಏನಿದ್ರು ಅದನ್ನು ನಮ್ಮ ಸೀಮಿತದಲ್ಲಿ ಅಷ್ಟೇ ಇಟ್ಕೊಂಡು ನಾವು ಅಷ್ಟಕ್ಕೆ ನಾವು ಅದನ್ನು ಆಚರಣೆಗಳನ್ನ ಮಾಡಿಕೊಂಡು ಮುಂದೆ ಸಮಾಜದಲ್ಲಿ ಇರಬೇಕು ಅಂತಂತಂದರೆ ವೀರಶೈವ ಲಿಂಗಾಯತ ಧರ್ಮದವರು ಎಲ್ಲರೂ ಒಂದೇ ಅಂತ ಅನ್ನೋದನ್ನು ನಾವೆಲ್ಲರೂ ಮನಸ್ಸಿನಲ್ಲಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಕೆಲಸ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಈ ಒಂದು 5 ವರ್ಷದ ಏನು ಕಾರ್ಯಕ್ರಮಗಳಿರ್ತವೆ ಅದಕ್ಕೆಲ್ಲರೂ ನೀವೆಲ್ಲರೂ ಸಹಕರಿಸಬೇಕು. ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲರಿಗೂ ವಂದಿಸುತ್ತಾ, ನಮ್ಮೆಲ್ಲ ಹಿರಿಯರಿಗೂ ನಾನು ವಂದಿಸುತ್ತಾ ನನ್ನ ಮಾತು ಮುಗಿಸ್ತೇನೆ.
ಸಮಾಜದ ಮುಖಂಡರಾದ ಕೋರಿ ಮಂಜಣ್ಣ ಮಾತನಾಡಿ, ಅಖಿಲ ಭಾರತ ಲಿಂಗಾಯತ ವೀರಶೈವ ಮಹಾಸಭಾ ಸಮುದಾಯದ ಸಂಘಟನೆಯಲ್ಲಿ ದಶಕಗಳಿಂದ ಇಡೀ ದೇಶದಾದ್ಯಂತ ಸೇವೆ ಸಲ್ಲಿಸುತ್ತಾ ಬಂದಿದೆ.
ಆದರೆ ನಮ್ಮ ಸಮಾಜದಲ್ಲಿ ಇಂಥ ಚುನಾವಣೆಗಳು, ಪೈಪೋಟಿಗಳು.
ಹಾನಗಲ್ ಕುಮಾರಸ್ವಾಮಿ ಶಿವಯೋಗಿಗಳಿಂದ ಆರಂಭವಾದ ಮಹಾಸಭಾದ ಹುಟ್ಟು ಹಾಗೂ ಬೆಳವಣಿಗೆ ಬಗ್ಗೆ ಸಮಾಜದ ಹಿರಿಯ ಮುಖಂಡ ರಾಜೇಶ್ ತಿಪಟೂರು ಮಾತನಾಡಿದರು. 30 ಜಿಲ್ಲಾ ಕಾರ್ಯಕಾರಿ ಮಂಡಳಿ ಸದಸ್ಯರಿಗೆ ಚುನಾವಣಾ ಅಧಿಕಾರಿ ಶಿವಯೋಗಿ ಸ್ವಾಮಿ ನೇತೃತ್ವದಲ್ಲಿ ಪ್ರಮಾಣ ಪತ್ರ ವಿತರಿಸಲಾಯಿತು.
ಸೇವೆಯನ್ನು, ಸಮಾಜ ಸೇವೆಯನ್ನು ಮಾಡುವಂತ ಶಕ್ತಿಯನ್ನು ಪರಮಾತ್ಮ ದಯಪಾಲಿಸಲಿ ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಕೋರ್ಕೊಳ್ತಾ ಇದ್ದೀನಿ. ಎಲ್ಲರೂ ಚಪ್ಪಾಳೆ ಕರತಾಳ ಮಾಡೋರು ಹಾಕುವ ಮುಖಾಂತರ ಅವರಿಗೆ ಹಾರೈಸೋಣ.
ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಸೊಗಡು ಶಿವಣ್ಣ, ಸಮಾಜದ ಮುಖಂಡರಾದ ಸ್ನೇಹ ಸಂಗಮ ಮಂಜಣ್ಣ, ಸದಸ್ಯರಾದ ತಿಪಟೂರು ರಾಜಶೇಖರ್, ಸಾಗರನಹಳ್ಳಿ ನಟರಾಜು, ಕಸಪಾ ಅಧ್ಯಕ್ಷ ಸಿದ್ದಲಿಂಗಯ್ಯ ಸೇರಿದಂತೆ ತುಮಕೂರು ಜಿಲ್ಲೆಯ ಎಲ್ಲ ತಾಲೂಕು ಘಟಕಗಳ ಅಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ಡಾಕ್ಟರ್ ಎಸ್ ಪರಮೇಶ್ ಹಿತೈಷಿ ಬಳಗದ ಕಾಂತರಾಜು ಹಾಗೂ ಇತರೆ ಸದಸ್ಯರು ಹಾಜರಿದ್ದರು. ಗ್ಯಾರಂಟಿ ಯೋಜನೆಗೆ ಎಸ್ಸಿ ಹಾಗೂ ಎಸ್ಟಿ ಮೀಸಲಿಟ್ಟಿದ್ದ ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವು ವಂಚನೆ ಮಾಡಿದೆ ಎಂದು ಗುಬ್ಬಿ ತಾಲೂಕು ಪಂಚಾಯಿತಿಯ ತಮ್ಮ ಕಚೇರಿಯಲ್ಲಿ ತುರುವೇಕೆರೆ ಕ್ಷೇತ್ರದ ಶಾಸಕ ಎಂಟಿ ಕೃಷ್ಣಪ್ಪ ಕಿಡಿಕಾರಿದರು. ಗ್ಯಾರಂಟಿ ಯೋಜನೆಗೆ ಎಸ್ಸಿ ಹಾಗೂ ಎಸ್ಟಿ ಮೀಸಲಾದ ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ವಂಚನೆ ಮಾಡಿದೆ ಎಂದು ತುರುವೇಕೆರೆ ಕ್ಷೇತ್ರದ ಶಾಸಕ ಎಂಟಿ ಕೃಷ್ಣಪ್ಪ ಕಿಡಿಕಾರಿದರು.
ಗುಬ್ಬಿ ತಾಲೂಕು ಪಂಚಾಯಿತಿಯ ಅವರ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಎಂಟಿ ಕೃಷ್ಣಪ್ಪ ಅವರು, ವಾಲ್ಮೀಕಿ ಸಮುದಾಯದ ಅಭಿವೃದ್ಧಿಗಾಗಿ ಇಟ್ಟಿದ್ದಂತಹ 187 ಕೋಟಿ ಅನುದಾನವನ್ನು ಸಂತೆಯಲ್ಲಿ ಸೊಪ್ಪು ಮಾರಾಟ ಮಾಡಿದ ರೀತಿಯಲ್ಲಿ ಅಕ್ರಮವಾಗಿ ಬಳಕೆ ಮಾಡಿಕೊಳ್ಳಲಾಗಿದೆ. ಒಂದು ಕಾಲು ವರ್ಷವಾದರೂ ಶಾಸಕರಿಗೆ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನ ಕೊಡದೆ ಆಡಳಿತ ವಿರೋಧಿ ನೀತಿಯನ್ನು ಅನುಸರಿಸುತ್ತಿದೆ. ಜನರ್ಯಾರೂ ಭಾಗ್ಯಗಳನ್ನು ಕೇಳಿರಲಿಲ್ಲ. ಆ ನೆಪದಲ್ಲಿ ಹಣ ಕೊಳ್ಳೆ ಹೊಡೆದು ಹೊರ ರಾಜ್ಯದ ಚುನಾವಣೆಗೆ ಹಣವನ್ನು ಬಳಸಿಕೊಂಡು ರಾಜ್ಯದ ಅಭಿವೃದ್ಧಿಗೆ ಮಾರಕವಾಗಿದ್ದಾರೆ. ಮೂಡ ಹಗರಣ ವಿಚಾರವಾಗಿ ಬಿಜೆಪಿ ಜೆಡಿಎಸ್ ಪಕ್ಷದ ಶಾಸಕರು, ನಾಯಕರು, ಕಾರ್ಯಕರ್ತರು ಮೈಸೂರುವರೆಗೆ ಆಗಸ್ಟ್ 3ರಂದು ಪಾದಯಾತ್ರೆ ಆರಂಭವಾಗುತ್ತಿದೆ. ಕಾಂಗ್ರೆಸ್ ಸರ್ಕಾರವು ಈ ಹಿಂದೆ ಹೋರಾಟಕ್ಕೆ ಅಡ್ಡಿಪಡಿಸಿದ ರೀತಿ ಈ ಪಾದಯಾತ್ರೆಯಲ್ಲಿ ತೋರಬಾರದು. ಈ ಹಿಂದೆ ಬಿಜೆಪಿ ಸರ್ಕಾರವಿದ್ದಾಗ ತೊಡೆತಟ್ಟಿ ಬಳ್ಳಾರಿಗೆ ಪಾದಯಾತ್ರೆ ಹೋದ ಸಂದರ್ಭದಲ್ಲಿ ಯಾವುದೇ ತಡೆ ಮಾಡಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡಲಿಕ್ಕೆ ಸ್ವತಂತ್ರವಿದ್ದು ಇದಕ್ಕೆ ತಡೆಯೊಡ್ಡುವ ಕೆಲಸ ಮಾಡಬಾರದು ಎಂದು ಶಾಸಕ ಎಂಟಿ ಕೃಷ್ಣಪ್ಪ ಸುದ್ದಿಗಾರರೊಂದಿಗೆ ತಿಳಿಸಿದರು. ಇನ್ನು ಸಿಎಸ್ಪುರ ಹೋಬಳಿಯ ಮಾವಿನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿಭಟನೆ ಮಾಡಿರುವ ವಿಷಯದ ಬಗ್ಗೆ ಮಾತನಾಡಿದ ಅವರು, ವ್ಯವಹಾರಕ್ಕಾಗಿ ಕಟ್ಟಡವನ್ನು ನಿರ್ಮಾಣ ಮಾಡಿದರೆ ಅದಕ್ಕೆ ಪಂಚಾಯಿತಿಯಿಂದ ಈ ಸ್ವತ್ತು ಖಾತೆ ನೀಡಲು ಸಾಧ್ಯವಿಲ್ಲ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಆರತಿ, ತಾಲೂಕು ಪಂಚಾಯತ್ ಇಒ ಪರಮೇಶ್ ಕುಮಾರ್, ಚಂಗಾವಿ ಕುಮಾರ್ ಸೇರಿದಂತೆ ಹಲವು ಮುಖಂಡರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಗೃಹ ಇಲಾಖೆ ಕಡೆಯಿಂದ ಮಧ್ಯೆ ಮಧ್ಯ ತಡೆ ಹಿಡಿಯ.
ಏನು ಪೊಲೀಸರು ಅಧಿಕಾರ ಐತೆ ಸರ್ಕಾರಕ್ಕೆ, ಏನು ಮಾಡ್ತಾರೆ ಕಾದು ನೋಡ್ಬೋದು. ಪ್ರಜಾಪ್ರಭುತ್ವ ಅವೆಲ್ಲ ಮಾಡಕ್ಕೆ ಬರೋಲ್ಲ. ಅವ್ನು ಹೆಗಲ್ ಮೇಲೆ ಟೌಲ್ ಹಾಕಿ ಹೊಟ್ಟಿದ್ನಲ್ಲ ಭೀಮನ ಪಾತ್ರ ಮಾಡಿ ಬಳ್ಳಾರಿಗೆ, ಅವೇ ತಡೆದಿದ್ರು BJPಯವರು. ಈಗ ಯಾಕೆ ತಡೀತಾನೆ? ಯಾಕೆ ರೀ ತಡೀತಾರೆ? ಈಗ ತಡೆದ್ಬಿಟ್ರೆ ಪ್ರಜಾಪ್ರಭುತ್ವ ಅವ್ನ ಕೈ ಜೋಬಲ್ಲಿಲ್ಲ. ಜನ 25-30 ಸಾವಿರ ಜನ ಹೊಂಟ್ರೆ ಅವ್ನು ತಡೆಗೇನು ಬರ್ತಾರೆ? ಮಣ್ಣ ನಡೀರಿ.
ಸಿದ್ದರಾಮಯ್ಯನ ಮಾಜಿ
ಮುಖ್ಯಮಂತ್ರಿಯನ್ನು ನಾವು ತೆಗೀಲಿ ಅಂತಲ್ಲ, ಅವ್ರ ಭ್ರಷ್ಟಾಚಾರದಿಂದ ಆಚೆ ಹೋಗಿ ಅಂತ ಹೇಳೋದು. ಅವರೇ ಹೋಗ್ಬೇಕು, ನಾವೇ ತೆಗೀದ್ವಿ.
ಮತ್ತೆ ಏನು ಕುಮಾರಸ್ವಾಮಿ ಅವ್ರನ್ನ ನಂಜನಗೂಡ ಇದನ್ನಲ್ಲೂ ಸಹ ಅವ್ರನ್ನ ಬಿಟ್ಟಿಲ್ಲ. ಮತ್ತೆ
ಅದ ಅವ್ರ ಅವಿವೇಕ್ತನ ಅಲ್ವಾ? ಏನು ಅದೇನು ಹೇಳ್ಬೇಕ್ರಿ ಅವ್ರಿಗೆ? ಒಬ್ಬ ಸರ್ಕಾರ ನಡೆಸತಕ್ಕಂಥವ್ರು ಜಿಲ್ಲಾ ಮಿನಿಸ್ಟ್ರಿಗೆ ಮಾನ ಮರ್ಯಾದೆ ಇದ್ರೆ ಅದು ಅವಕಾಶ.
ಅಂತಾರಲ್ಲ,
ಯಾಕ್ರಿ ಓಪನ್ ಮೀಟಿಂಗ್ DK Shivakumar ಹೇಳಿದ್ರಿ, ನಾವೆಲ್ಲ we are present. ನಾನು ಹೇಳಿದೆ ಆಗಲ್ಲ ಅಂತ, ಮತ್ತು ಅದು ಒಬ್ಬನೇ ಹೇಳಿದ್ದು. ಎಲ್ಲ ಸುಮ್ಮನೆ ಇದ್ವಲ್ಲ ಎಲ್ಲರೂ. ಏನು ನೋಡೋಣ ಅದೇನಾಯ್ತದೆ, ಅದೇನು ಎದಕ್ಕೆ ಕ್ವಶನ್ ಇಲ್ಲ.
ಇಡೀ ಅಧಿವೇಶನ ಬರೇ ವಾಲ್ಮೀಕಿ ಮೂಡಾದಲ್ಲೇ ಮುಗ್ದೋಯ್ತು. ರಾಜ್ಯದ ಬಗ್ಗೆ ಒಬ್ಬರೇ ಒಬ್ರು ಕೂಡ ಮಾತಾಡ್ಲಿಲ್ವಲ್ಲ.
ಮತ್ತೆ ನೆರೆಯಿಂದ ಸಾಕಷ್ಟು.
ವಾಲ್ಮೀಕಿ ಹಗರಣ ಅದು ಸಣ್ಣ ಇಶ್ಯೂನ. 17,000 SC STಗೆ ರಿಸರ್ವ್ ಮಾಡಿದಂಥ ದುಡ್ಡಲ್ಲಿ ಹೋದ ವರ್ಷ 10, ಈ ಸರಿ 17, 27,000 ಕೋಟಿ ದುಡ್ಡನ್ನು ಡೈವರ್ಟ್ ಮಾಡಿದ್ದಾರೆ. ನಿಮ್ಮ ಎಳ್ಳಂಗುಟ್ಟಿ ಯಾವೆಂಥವು ಗ್ಯಾರಂಟಿ ಯಾರಿಗೆ ಮಾಡು ಅಂತ ಹೇಳಿದರು. ನಾನು ಹಿಂದುಳಿದವರು ಹೈಯಿಂದ ಅಂತ ಭಾಷಣ ಕೇಳ್ತಾನೆ ಮುಖ್ಯಮಂತ್ರಿ. ಏನ್ರಿ ಮಾಡ್ತಾನವ? ಏನ್ರಿ ಮಾಡ್ಯಾರೆ? ಹಿಂದುಳಿದವ್ರಿಗೆ ಹಿಂದೆ ಏನಾಗಿದೆ? ಇವತ್ತು SC STದು ಅದು STದು 187 ಕೋಟಿ ರೂಪಾಯಿ ದುಡ್ಡನ್ನು ಇಲ್ಲಿ ಮಾರಾಟ ಸೊಪ್ಪು ಮಾಡ್ತೀವಲ್ಲ ಹಂಗೆ ವೈನ್ ಶಾಪಿಗೆ ಕೊಟ್ಟಿದ್ದಾರೆ, ಅದಂಥದ್ದು ಜ್ಯುವೆಲರಿ ಶಾಪಿಗೆ ಕೊಟ್ಟಿದ್ದಾರೆ, ರಿಯಲ್ ಎಸ್ಟೇಟ್ ಮಾಡೋ ನೇರ ಚೆಕ್ ಕೊಟ್ಟಿದ್ದಾರೆ. ಅದು ಫ್ರಾಡ್ ಅಲ್ವಾ? ಅದ್ರದ್ದು ಹೋರಾಟ ಮಾಡ್ಬೇಕಲ್ವ ಜನಪ್ರತಿನಿಧಿಗಳು ನಾವು, ಜನನೇ ಮಾಡಬೇಕು. ST ನಾಯಕ ಸಮಾಜದವರು ದಂಗೆ ಹೇಳ್ಬೇಕು, ಅವ್ರು ತಾಕತ್ತಿಲ್ಲ ಹೇಳೋಕ್ಕೆ, ನಾವೇ ಮಾಡೋದಕ್ಕೆ.
ಎಲೆಕ್ಷನ್ಗೂ ಬಳಸ್ಕೊಳೋಣ ದುಡ್ಡನ್ನು.
ಯಾಕೆ 20 ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ ಹಂಚ್ಲಿಕ್ಕೆ. ಇದೇ ದುಡ್ಡು ವೈನ್ ಶಾಪ್ಗೆ ಹಾಕೋದು, ಜ್ಯುವೆಲರಿಗೆ ಹಾಕೋದು, ಸೊಪ್ಪು ಮಾರೋರಿಗೆ ಹಾಕೋದು, ದುಡ್ಡು ಇಶೋದು ಇದು ಮಾಡೋರೆ. ಅಂದರೆ ಅದನ್ನು ಸುಮ್ಮನೆ ಆಗ್ಬೇಕು ಅಂತೀರ ವಿರೋಧ ಪಕ್ಷ?
ಅಲ್ಲ, ಈಗ ಪಾದಯಾತ್ರೆ ಎಲ್ಲಿಂದ ಆಗುತ್ತೆ, ಎಲ್ಲಿಗೆ ಮುಟ್ತೀರಿ ನೀವು?
ಮೈಸೂರು.
ಅಲ್ಲಲ್ಲ, ಮುಖ್ಯ ಯಾವ ರೀತಿ
ಯಾವ ರೀತಿ ಸ್ವರೂಪ?
ಅಂದ್ರೆ
ಹೆಂಗಿರುತ್ತೆ ಅಂತ.
ಸ್ವರೂಪ ಅಂತ ಜನ ಎಲ್ಲ ಓಟಿಗೆ ಹೋಗೋದು ಧಿಕ್ಕಾರ ಹಾಕೊಂಡು ಸ್ವರೂಪ ಗೊತ್ತಿಲ್ವಾ?
ನೀವು ಮೈಸೂರು.
ಅಲ್ಲ, ನೀವು ಧಿಕ್ಕಾರ ಹಾಕಿದ್ರೆ ರಾಜೀನಾಮೆ ಕೊಟ್ಬಿಡ್ತಾರ ಅಂತ.
ಓಟು ಈಗ ಒಂದು ಹೇಳ್ತೀನಿ ಕೇಳಿ, ಸತ್ಯ ನೀವು ಹೇಳೋದು. ಕಾಂಗ್ರೆಸ್ನಲ್ಲಿ ಈಗ ಯಾರು ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಇಲ್ಲ. ಆ ರೈಲ್ ಆಕ್ಸಿಡೆಂಟ್ ರಾಜೀನಾಮೆ ಕೊಟ್ಟಂತ ಒಬ್ಬ ಪುಣ್ಯಾತ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಕಾಂಗ್ರೆಸ್ನಲ್ಲಿ ಯಾರೂ ಇಲ್ಲ. ಹೈಕಮಾಂಡಿಂದ ಲೋ ಕಮಾಂಡ್ವರೆಗೂ ಮೈಗೆಲ್ಲ ಹಳ್ಳೆಣ್ಣೆ ಸವರ್ಕ ತಿರುಗೋ ಜನ ಕಾಂಗ್ರೆಸ್ನಲ್ಲಿ. ಅವ್ರು ರಾಜೀನಾಮೆ ಕೊಡೋದು ನಾವು ಎಕ್ಸ್ಪೆಕ್ಟ್ ಮಾಡ್ತೀವ? ಮಾಡೋಕ್ಕೆ ಸಾಧ್ಯನಾ? ಬಟ್ ಜನಪ್ರತಿನಿಧಿಯಾಗಿ ಹೋರಾಟ ಮಾಡ್ಬೇಕಲ್ಲ, ಹೌದಲ್ಲ? ಮತ್ತೆ.
ದೆಹಲಿಯಲ್ಲಿ ಇಂದು ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತು ಕೇಂದ್ರ ಜಲಶಕ್ತಿ ಸಚಿವ ವಿ ಸೋಮಣ್ಣ ಕನ್ನಡ ಭವನದಲ್ಲಿ ಮಾತುಕತೆ ನಡೆಸಿದರು. ನವದೆಹಲಿಯಲ್ಲಿ ಇಂದು ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತು ಕೇಂದ್ರ ಜಲಶಕ್ತಿ ಸಚಿವ ವಿ ಸೋಮಣ್ಣ ಕನ್ನಡ ಭವನದಲ್ಲಿ ಮಾತುಕತೆ ನಡೆಸಿದರು. ಕೇಂದ್ರ ಜಲಶಕ್ತಿ ಸಚಿವಾಲಯ ಮತ್ತು ರಾಜ್ಯ ಸಚಿವಾಲಯದ ರಾಜ್ಯ ಸಚಿವರೊಂದಿಗೆ ಸಭೆ ನಡೆಸಿದರು. ಕರ್ನಾಟಕಕ್ಕೆ ಸೇರಿದವರು ಮತ್ತು ಕನ್ನಡಿಗರ ಕಲ್ಯಾಣವನ್ನು ಕೇಂದ್ರೀಕರಿಸಿ ನಮ್ಮ ರಾಜ್ಯದಲ್ಲಿ ದೀರ್ಘಕಾಲದಿಂದ ಬಾಕಿ ಉಳಿದಿರುವ ನೀರಾವರಿ ಯೋಜನೆಗಳನ್ನು ಫ್ಲಾಗ್ ಆಫ್ ಮಾಡುವ ಬಗ್ಗೆ ನಾವು ಚರ್ಚಿಸಿದ್ದೇವೆ ಎಂದು ಡಿಕೆ ಶಿವಕುಮಾರ್ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಈ ಸಂಬಂಧ ಅವರಿಗೆ ಜ್ಞಾಪಕ ಪತ್ರವನ್ನು ಮಂಡಿಸಲಾಯಿತು. ಯೋಜನೆಗಳು ನಮ್ಮ ಆರ್ಥಿಕತೆ ಮತ್ತು ನಮ್ಮ ಜನರಿಗೆ ಅನುಕೂಲವಾಗುವಂತೆ ಕೇಂದ್ರದಿಂದ ಅನುಮತಿಯನ್ನು ಕೋರಲಾಗಿದೆ ಎಂದರು.
ನೋಡ್ರಿ ಶ್ರೀಧರ್, ದುರಂತ ಹೆಂಗೈತೆ ನೋಡ್ರಿ, ಹೆಂಗೈತೆ ನೋಡ್ರಿ ನಮ್ ಲೀಡ್ರು. ಇನ್ನೊಬ್ರು ತಲೆನೇ ಇಲ್ಲ. ಏನಪ್ಪ ಕಾರಜೋಳ? ಹೂನಪ್ಪ, ಬೇಡಪ್ಪ, ನಂಗೆ ಏನು ಬೇಡ, ಸಾಕು. ತಿಂಡಿ ತಿನ್ನಿ, ತಿಂಡಿ ತಿಂಡಿ ಆಯ್ತಾ?
ಕೇರಳದ ವಯನಾಡಿನಲ್ಲಿ ಭೂಕುಸಿತ ದುರಂತ ಕುರಿತು ದೆಹಲಿಯಲ್ಲಿ ನಡೆಯುತ್ತಿರುವ ರಾಜ್ಯಸಭೆಯಲ್ಲಿ ಗೃಹ ಸಚಿವ ಅಮಿತ್ ಶಾ ಕೇರಳ ಸರ್ಕಾರಕ್ಕೆ ಜುಲೈ 23ರಂದು ಎಚ್ಚರಿಕೆ ನೀಡಿದ್ದೆ, ಅದನ್ನು ಕೇರಳ ಕಡೆಗಣಿಸಿತು ಎಂದು ಕೇರಳ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಕೇರಳದಲ್ಲಿ ಭೀಕರ ಪ್ರಕೃತಿ ವಿಕೋಪ ಸಂಭವಿಸಿದ್ದು, ಈ ಬಗ್ಗೆ ಕೇಂದ್ರ ಸರ್ಕಾರ ಮುನ್ನೆಚ್ಚರಿಕೆ ನೀಡಿಲ್ಲ ಎಂದು ಪ್ರತಿಪಕ್ಷಗಳು ಆರೋಪ ಮಾಡಿವೆ. ಇದನ್ನು ನಿರಾಕರಿಸಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರಾಜ್ಯಸಭೆಗೆ ಲಿಖಿತ ಸ್ಪಷ್ಟನೆ ನೀಡಿದ್ದಾರೆ. ಕೇರಳದ ವಯನಾಡಿನಲ್ಲಿ ಭಾರೀ ಮಳೆ ಮತ್ತು ಭೂಕುಸಿತಗಳು ಸಂಭವಿಸುವ ಬಗ್ಗೆ ಕೇಂದ್ರ ಹವಾಮಾನ ಇಲಾಖೆ ಮುನ್ನೆಚ್ಚರಿಕೆ ನೀಡಿದೆ. ಆದರೆ ಕೇರಳ ಸರ್ಕಾರ ಈ ಬಗ್ಗೆ ಹೆಚ್ಚಿನ ಕ್ರಮ ವಹಿಸದೇ ಇರುವುದು ಈ ಅನಾಹುತಕ್ಕೆ ಕಾರಣ ಎಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ತಿಳಿಸಿದರು. ಈ ಬಗ್ಗೆ ರಾಜ್ಯಸಭೆಯಲ್ಲಿ ಲಿಖಿತ ಮಾಹಿತಿ ನೀಡಿದ ಕೇಂದ್ರ ಸಚಿವರು, ಸಿಎಂ ಪಿಣರಾಯಿ ವಿಜಯನ್ ನೇತೃತ್ವದ ರಾಜ್ಯ ಸರ್ಕಾರಕ್ಕೆ 7 ದಿನಗಳ ಮುಂಚಿತವಾಗಿ ಪ್ರಕೃತಿ ವಿಕೋಪದ ಬಗ್ಗೆ ಮುನ್ನೆಚ್ಚರಿಕೆ ನೀಡಿದ್ದೆ. ಪ್ರತಿಪಕ್ಷಗಳು ಈ ಬಗ್ಗೆ ಚಕಾರ ಎತ್ತಿವೆ. ನಡೆದ ದುರಂತಕ್ಕೆ ಕೇಂದ್ರ ಸರ್ಕಾರ ಕಾರಣ ಎಂದು ಬೊಟ್ಟು ಮಾಡಿ ತೋರಿಸುತ್ತಿವೆ. ಮಾಹಿತಿ ಇಲ್ಲದೆಯೇ ಟೀಕೆ ಮಾಡುತ್ತಿವೆ ಎಂದು ಅವರು ತಿರುಗೇಟು ನೀಡಿದರು. ಭಾರತ ಸರ್ಕಾರವು ಜುಲೈ 23ರಂದು, ಅಂದರೆ ದುರಂತ ಸಂಭವಿಸುವ 7 ದಿನಗಳ ಮುಂಚಿತವಾಗಿ ಕೇರಳ ಸರ್ಕಾರಕ್ಕೆ ತೀವ್ರ ಮಳೆ ಮತ್ತು ಭೂಕುಸಿತದ ಬಗ್ಗೆ ಎಚ್ಚರಿಕೆ ನೀಡಲಾಗಿತ್ತು. ಬಳಿಕ ಜುಲೈ 24 ಮತ್ತು 25ರಂದು ಪುನರೆಚ್ಚರಿಕೆ ನೀಡಲಾಗಿದೆ. ಜುಲೈ 26ರಂದು 20 ಸೆಂಟಿಮೀಟರ್ಗೂ ಹೆಚ್ಚು ಮಳೆಯಾಗುವ ಮುನ್ಸೂಚನೆ ಇದ್ದು, ಭೂಕುಸಿತವಾಗುವ ಸಂಭವ ಇರುತ್ತದೆ ಎಂದು ಸೂಕ್ಷ್ಮ ಸ್ಥಳಗಳಲ್ಲಿ ಶೀಘ್ರವೇ ಕಾರ್ಯಾಚರಣೆ ನಡೆಸಿ ಎಂದು ತಿಳಿಸಲಾಗಿದೆ ಎಂದು ಗೃಹ ಸಚಿವರು ಲಿಖಿತ ಮಾಹಿತಿಯನ್ನು ನೀಡಿದರು.
होगा। जानकारी का अभाव है तो भी ठीक नहीं है और राजनीति है मान्यवर तो बहुत दुखद है। मान्यवर, कई सारे राज्यों ने इसका उपयोग भी किया है और परिणाम भी आए हैं। और इस अर्ली वार्निंग सिस्टम के तहत मैं आज सदन को बताना चाहता हूं, 23 तारीख को ही मेरे ही अनुमोदन से 9 एनडीआरएफ की टीमें केरल के लिए रवाना हो गई थी कि वहां लैंडस्लाइड आ सकता है। भारत सरकार ने 9 एनडीआरएफ की टीमें विमान से वहां भेजी। मैं पूछ सकता हूं मान्यवर, इतना मुझे पूछते हैं सारे लोग, केरल सरकार ने क्या किया? अनधिकृत लोग रह रहे थे, नहीं रह रहे थे, मगर वल्नरेबल सिचुएशन तो थी, इनको शिफ्ट किया गया क्या? क्यों नहीं किया गया? कौन रोकता था? और शिफ्ट किया तो मरे कैसे? शिफ्ट पहले नहीं किया गया है, बाद में किया गया है। अभी जितना बोलोगे उतना नुकसान होगा। मैं बोलना नहीं चाहता, परंतु जब आप आरोपात्मक तरीके से बात करते, मैं शांति से यहां बैठकर सुनने ही आया था।
Would you take your seat, Dr.
मान्यवर, मैं आज आपके माध्यम से
John Brittas? Why are you interrupting?
के माध्यम से कहना चाहता हूं कि early warning system Narendra Modi ji 2014 में प्रधानमंत्री बने, 2016 से ये प्रोजेक्ट चालू हुआ और 23 तक दुनिया की सबसे आधुनिक अर्ली वार्निंग सिस्टम कहीं पर है तो भारत में। और इसका 7 दिन पहले इसका अनुमान देने वाले 4 ही देश है, उसमें से एक भारत है।
ಮೂಡ ಹಗರಣ ಸಂಬಂಧ ಬಿಜೆಪಿ ಪಾದಯಾತ್ರೆ ನಡೆಸಲು ಮುಂದಾಗಿರುವ ಹಿನ್ನೆಲೆ ತಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಎಂದು ನವದೆಹಲಿಯಲ್ಲಿ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಬೇಸರ ವ್ಯಕ್ತಪಡಿಸಿದರು. ಮೂಡ ಹಗರಣ ಸಂಬಂಧ ಬಿಜೆಪಿ ಪಾದಯಾತ್ರೆ ನಡೆಸಲು ಮುಂದಾಗಿರುವ ಹಿನ್ನೆಲೆ ತಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಎಂದು ನವದೆಹಲಿಯಲ್ಲಿ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಬೇಸರ ವ್ಯಕ್ತಪಡಿಸಿದರು. ಮೂಡ ಹಗರಣಕ್ಕೆ ಸಂಬಂಧಿಸಿದಂತೆ ಸಿಎಂ ಸಿದ್ದರಾಮಯ್ಯ ಅವರ ರಾಜೀನಾಮೆಗೆ ಒತ್ತಾಯಿಸಿ ಬೆಂಗಳೂರಿನಿಂದ ಮೈಸೂರಿಗೆ ಬಿಜೆಪಿ ಪಾದಯಾತ್ರೆ ನಡೆಸುವ ಕುರಿತು ಪ್ರತಿಕ್ರಿಯಿಸಿದ ಅವರು, ನಮ್ಮನ್ನು ಸರಿಯಾದ ರೀತಿಯಲ್ಲಿ ವಿಶ್ವಾಸಕ್ಕೆ ತೆಗೆದುಕೊಳ್ಳದೇ ಇದ್ದರೆ ನಾವ್ಯಾಕೆ ಬೆಂಬಲ ಕೊಡಬೇಕು ಎಂದು ಅವರು ಪ್ರಶ್ನಿಸಿದರು. ಈ ಮೂಲಕ ಪಾದಯಾತ್ರೆಗೆ ಬೆಂಬಲವಿಲ್ಲ ಎಂಬ ನಿಲುವು ಹೊರಹಾಕಿದ್ದಾರೆ. ನವದೆಹಲಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಎಚ್.ಡಿ. ಕುಮಾರಸ್ವಾಮಿ ಅವರು, ಮೈಸೂರಿನಿಂದ ಬೆಂಗಳೂರಿನವರೆಗೆ ನಮ್ಮ ಶಕ್ತಿ ಇದೆ. ಇಷ್ಟೆಲ್ಲ ಇದ್ದು ವಿಶ್ವಾಸಕ್ಕೆ ತೆಗೆದುಕೊಳ್ಳದೇ ಇದ್ದರೆ ನಾವ್ಯಾಕೆ ಬೆಂಬಲ ಕೊಡಬೇಕು? ರಾಜಕಾರಣ ಬೇರೆ, ಚುನಾವಣೆಗಳು ಬಂದಾಗ ಒಟ್ಟಿಗಿರುವುದು ಬೇರೆ. ಆದರೆ ಇವತ್ತಿನ ಈ ರೀತಿ ಕಾರ್ಯಕ್ರಮದಿಂದ ಯಾವ ಸಾಧನೆ ಮಾಡಲು ಸಾಧ್ಯ? ಇದು ನನ್ನ ಮನಸ್ಸಿಗೂ ನೋವಾಗಿದೆ ಎಂದರು. ಮುಂದುವರೆದು ಮಾತನಾಡುತ್ತಾ ಅವರು, ಪಾದಯಾತ್ರೆ ಮುಖ್ಯಸ್ಥರನ್ನಾಗಿ ಯಾರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ? ಆ ಪ್ರೀತಂ ಗೌಡ ಯಾರು? ದೇವೇಗೌಡರ ಕುಟುಂಬವನ್ನು ಸರ್ವನಾಶ ಮಾಡಲು ಹೋಗಿದ್ದವನು. ಆತನನ್ನು ಸಭೆಗೆ ಕರೆದು ಕೂರಿಸಿಕೊಂಡು ನನ್ನನ್ನು ಆ ಸಭೆಗೆ ಕರೆಯುತ್ತಾರೆ. ನನಗೂ ಇದನ್ನೆಲ್ಲ ಸಹಿಸಿಕೊಳ್ಳಲು ಇತಿಮಿತಿ ಇದೆ ಎಂದು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಇದೇ ವೇಳೆ ಪೆನ್ಡ್ರೈವ್ ವಿಷಯ ಪ್ರಸ್ತಾಪಿಸಿ, ಬೀದಿಗಳಲ್ಲಿ ಪೆನ್ಡ್ರೈವ್ ಹಂಚಲು ಯಾರು ಕಾರಣ? ಇವರನ್ನು ಸಭೆಯಲ್ಲಿ ಕೂರಿಸಿಕೊಂಡು ನನ್ನನ್ನು ಸಭೆಗೆ ಕರೆಯುತ್ತಾರಾ? ಅವನ ಪಕ್ಕದಲ್ಲಿ ಕೂರಿಸಿಕೊಂಡು ಮೀಟಿಂಗ್ ಮಾಡಲು ಕರೆಯುತ್ತಾರಾ? ನಮ್ಮ ಕುಟುಂಬಕ್ಕೆ ವಿಷ ಹಾಕಿದವರನ್ನು ಜೊತೆಯಲ್ಲಿ ಕೂರಿಸಿಕೊಂಡು ನಮ್ಮ ಬೆಂಬಲ ಕೇಳುತ್ತಾರಾ? ಹಾಸನದಲ್ಲಿ ಏನಾಗಿದೆ, ಯಾರು ಕಾರಣವೆಂದು ಗೊತ್ತಿಲ್ವಾ ಎಂದು ಕುಮಾರಸ್ವಾಮಿ ಬಿಜೆಪಿ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದರು.
ಆಗ್ತಿದೆ ನೋಡ್ತಾ ಇಲ್ವಾ? ಇಷ್ಟೆಲ್ಲ ಕಂಡು ಕಂಡು ನಾವು ಇಂಥ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ಪ್ರಕರಣ ಇಟ್ಕೊಂಡು ನಾವು ಪಾದಯಾತ್ರೆ ಮಾಡ್ತಕ್ಕಂಥದ್ದು ಜನಸಾಮಾನ್ಯರ ಮನಸ್ಸಿನಲ್ಲಿ ಏನಾಗಬಹುದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾವು ತೀರ್ಮಾನ ಮಾಡ್ಕೊಂಡಿದ್ದೇವೆ. ಜನರ ಒಂದು ಭಾವನೆಗಳು ಇವತ್ತು ಅವರ ನೋವಿಗೆ ನಾವು ಸ್ಪಂದಿಸಬೇಕಾದಂಥದ್ದೇನಿದೆ, ಇಂಥ ಸಂದರ್ಭದಲ್ಲಿ ರಾಜಕೀಯವೇ ನಮಗೆ ಪ್ರಾಮುಖ್ಯ ಅಲ್ಲ. ಇವತ್ತು ನಮಗೆ ಹಲವಾರು ಕುಟುಂಬಗಳು ಬೀದಿಗೆ ಬಂದಿದ್ದಾವೆ. ನೂರಾರು ಹಳ್ಳಿಗಳು ಉತ್ತರ ಕರ್ನಾಟಕದಲ್ಲಿ ಜಲಾವೃತವಾಗಿವೆ.
ಇಂಥ ಸಂದರ್ಭದಲ್ಲಿ ನಾವು 10 ದಿವಸ ಪಾದಯಾತ್ರೆ ಹೋದರೆ ಅದು ಯಾರು ಮೆಚ್ತಾರೋ ಗೊತ್ತಿಲ್ಲ ನನಗೆ.
ಬೈಕ್ ಸಮೇತ ಕೊಚ್ಚಿಕೊಂಡು ಹೋಗುತ್ತಿದ್ದ ಬೈಕ್ ಸವಾರ ಅದೃಷ್ಟವಶಾತ್ ಬಚಾವಾಗಿರುವ ಘಟನೆ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಮಂತರ್ಗಾ ಬಳಿಯ ಹಾಲತ್ರಿ ನದಿಯ ಸೇತುವೆ ಬಳಿ ನಡೆದಿದೆ. ಬೈಕ್ ಸಮೇತ ಕೊಚ್ಚಿಕೊಂಡು ಹೋಗುತ್ತಿದ್ದ ಬೈಕ್ ಸವಾರ ಅದೃಷ್ಟವಶಾತ್ ಬಚಾವಾಗಿರುವ ಘಟನೆ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಮಂತರ್ಗಾ ಬಳಿಯ ಹಾಲತ್ರಿ ನದಿಯ ಸೇತುವೆ ಬಳಿ ನಡೆದಿದೆ. ಬೆಳಗಾವಿ ಜಿಲ್ಲೆಯ ಶಹಪುರ ನಿವಾಸಿ ವಿನಾಯಕ ಜಾಧವ್ ಮಳೆಯಲ್ಲಿಯೇ ಗೋವಾದಿಂದ ಹೇಮಡಗ ಮಾರ್ಗವಾಗಿ ಖಾನಾಪುರಕ್ಕೆ ತೆರಳುತ್ತಿದ್ದ. ಈ ಮಧ್ಯೆ ಮಂತರ್ಗಾ ಬಳಿ ಹಾಲತ್ರಿ ನದಿಯ ಸೇತುವೆಯ ಮೇಲೆ ಹೋಗುವಾಗ ಇದ್ದಕ್ಕಿದ್ದ ಹಾಗೆಯೇ ನದಿಯ ನೀರಿನಲ್ಲಿ ಬೈಕ್ ಸಮೇತ ಕೊಚ್ಚಿ ಹೋಗಿದ್ದಾನೆ. ಕಳೆದ ಒಂದು ತಿಂಗಳಿನಿಂದ ಈ ಸೇತುವೆಯಲ್ಲಿ ನದಿಯ ನೀರಿನ ಮಟ್ಟ ಹೆಚ್ಚಾಗಿದ್ದು ನೀರು ರಭಸದಿಂದ ಹರಿಯುತ್ತಿದೆ. ಆದರೆ ಬೈಕ್ ಸವಾರ ವಿನಾಯಕ್ ಜಾಧವ್ ಮುನ್ನುಗ್ಗಿದ್ದಾನೆ. ಆದರೆ ನೀರಿನ ರಭಸಕ್ಕೆ ಕೊಚ್ಚಿ ಹೋಗಿದ್ದಾನೆ. ಅದೃಷ್ಟವಶಾತ್ ಸೇತುವೆ ಪಕ್ಕದ ದಡದಲ್ಲಿದ್ದ ಪೊದೆಯಲ್ಲಿಯೇ ಸಿಲುಕಿಕೊಂಡಿದ್ದಾನೆ. ಈ ಸುದ್ದಿ ಎಲ್ಲೆಡೆ ಹರಿದಾಡುತ್ತಿದ್ದಂತೆ ಸ್ಥಳಕ್ಕೆ ಖಾನಾಪುರ ಅಗ್ನಿಶಾಮಕ ಸಿಬ್ಬಂದಿ ಆಗಮಿಸಿ ಬೈಕ್ ಸವಾರನನ್ನು ರಕ್ಷಿಸಿದ್ದಾರೆ.
हा,
नदीमध्ये मी गाडी घातली.
भिवू नका, आता वाचलाय, सरळ सावकाश सांगा. हा, हा.
गाडी मी घातली, गाडी गेली वाहून आणि मी नदीमध्ये पळत एका झाडावरती मी जाऊन थांबला.
थांबला.
मग कसं तुम्ही लोकांना कोण सांगितलं?
मग मी इथून आरडाओरडा मी जोरजोरात मी करत होतो. त्यापासून 3 मुलांनी मला बघितलं.
हा हा.
मग त्यांनी रेस्क्यू टीमला फोन लावला.
कुठली मोटरसायकल होती तुमच्याकडे?
पॅशन
गाडी एकटेच होता गाडी सोबत कोण होता काय?
मग
किती म्हणजे पाणी किती नाल्या ह्याच्यात किती पाणी होता अंदाज तुमच्या हिशोबाप्रमाणे?
ते नाही, जास्त आहे.
2 फूटचे होता.
येस येस, तुम्ही आता घाबरू नका, या बाहेर.
ಪೊಲೀಸರು ಬಹಳ ಕೇರ್ಲೆಸ್ ಆಗ್ಬಿಟ್ಟೈತಿ ಈಗ. ಇವ್ರು ಸಾಯ್ತಾರ ಅಂತ ನಾವ್ ಹೇಳ್ತೀವಿ ಹೊರತು ನಮಗೆ ಲಾಭ ಐತಾ ಪೊಲೀಸರಿಗೆ? ಏ ಇವರೇ ಹೇಳೋದು ಪೊಲೀಸರು.
ರೈಲ್ವೆ ಗೇಟ್ ಏನೈತಲ್ಲ, 24 into railway gate ಐತಲ್ಲ.
ಒಲಿಂಪಿಕ್ಸ್ ಮಹಿಳೆಯರ ಸಿಂಗಲ್ಸ್ ಗ್ರೂಪ್ ಪಂದ್ಯದಲ್ಲಿ ಎಸ್ಟೋನಿಯಾದ ಕ್ರಿಸ್ಟಿನ್ ಕುಬಾ ವಿರುದ್ಧ ಪಿವಿ ಸಿಂಧು ಗೆಲುವು ಸಾಧಿಸುವ ಮೂಲಕ 16ನೇ ಹಂತಕ್ಕೆ ಅರ್ಹತೆ ಪಡೆದಿದ್ದಾರೆ. ಒಲಿಂಪಿಕ್ ಮಹಿಳೆಯರ ಸಿಂಗಲ್ಸ್ ಗ್ರೂಪ್ ಪಂದ್ಯದಲ್ಲಿ ಎಸ್ಟೋನಿಯಾ ಕ್ರಿಸ್ಟಿನ್ ಕೂಬಾ ವಿರುದ್ಧ ಪಿವಿ ಸಿಂಧು ಗೆಲುವು ಸಾಧಿಸುವ ಮೂಲಕ 16ನೇ ಸುತ್ತಿಗೆ ಅರ್ಹತೆ ಪಡೆದಿದ್ದಾರೆ. ಭಾರತದ ಸ್ಟಾರ್ ಶಟ್ಲರ್ ಪಿವಿ ಸಿಂಧು ಮಹಿಳೆಯರ ವೈಯಕ್ತಿಕ ಪೂಲ್ ಬ್ಯಾಡ್ಮಿಂಟನ್ ಪಂದ್ಯದಲ್ಲಿ ಎರಡನೇ ಗೆಲುವು ಸಾಧಿಸಿದ್ದಾರೆ. ಬುಧವಾರ ನಡೆದ ಎಸ್ಟೋನಿಯಾ ವಿರುದ್ಧ ಪಂದ್ಯದಲ್ಲಿ ಕ್ರಿಸ್ಟಿನ್ ಕೂಬಾ ಅವರನ್ನು ನೇರ ಸೆಟ್ಗಳಿಂದ ಮಣಿಸಿದ ಪಿವಿ ಸಿಂಧು 16ನೇ ಸುತ್ತಿಗೆ ಅರ್ಹತೆ ಪಡೆದಿದ್ದಾರೆ. ಪಂದ್ಯದ ಆರಂಭದಿಂದಲೂ ಎದುರಾಳಿ ವಿರುದ್ಧ ಪ್ರಾಬಲ್ಯ ಸಾಧಿಸಿದ ಭಾರತದ ಶಟ್ಲರ್ ಮೊದಲ ಸೆಟ್ ಅನ್ನು 21-5 ಅಂತರದಿಂದ ಗೆದ್ದುಕೊಂಡರು. ಈಸ್ಟೋನಿಯಾದ ಕೂಬಾ ಸಿಂಧು ಅವರ ಬ್ಯಾಕ್ ಹ್ಯಾಂಡ್ ಹೊಡೆತಗಳನ್ನು ಎದುರಿಸಲು ಹೆಣಗಾಡಿದರು. ನಂತರ ಎರಡನೇ ಸುತ್ತಿನಲ್ಲೂ ತಮ್ಮ ಪ್ರದರ್ಶನ ಮುಂದುವರೆಸಿದ ಸಿಂಧು 21-10 ಅಂತರದಿಂದ ಪಂದ್ಯವನ್ನು ಗೆದ್ದುಕೊಂಡರು. ಇದರೊಂದಿಗೆ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಸತತ ಎರಡನೇ ಗೆಲುವು ದಾಖಲಿಸಿದ್ದಾರೆ. ಇದಕ್ಕೂ ಮೊದಲು ಭಾನುವಾರದಂದು ನಡೆದಿದ್ದ ಪಂದ್ಯದಲ್ಲಿ ಮಾಲ್ಡೀವ್ಸ್ ಆಟಗಾರ್ತಿ ಫಾತಿಮತ್ ನಬಾಹು ಅಬ್ದುಲ್ ರಜಾಕ್ ಅವರನ್ನು 21-9, 21-6 ನೇರ ಸೆಟ್ಗಳಿಂದ ಮಣಿಸಿದ್ದರು. ಈ ಹಿಂದೆ ಒಲಿಂಪಿಕ್ನಲ್ಲಿ ಭಾರತಕ್ಕೆ ಬೆಳ್ಳಿ ಮತ್ತು ಕಂಚಿನ ಪದಕ ತಂದುಕೊಟ್ಟಿರುವ ಸಿಂಧು ಈ ಬಾರಿ ಚಿನ್ನಕ್ಕೆ ಗುರಿಯಿಟ್ಟಿದ್ದಾರೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.